ಹಾಯ್ ವಿದ್ಯಾರ್ಥಿಗಳು, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, 2ndpuc ವಿದ್ಯಾರ್ಥಿಗಳಿಗೆ, ಕಾಮರ್ಸ್ ಮತ್ತು ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಅರ್ಥಶಾಸ್ತ್ರ ಎಂಬ ಒಂದು ವಿಷಯದಿಂದ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ನಿಮ್ಮ ಪ್ರಿಪರೇಟರಿ ಪರೀಕ್ಷೆಗೆ, ನಿಮ್ಮ ಬೋರ್ಡ್ ಪರೀಕ್ಷೆಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕೊಡ್ತಾ ಇದ್ದೇನೆ. ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಈಸಿಯಾಗಿ ಅಬೌವ್ 65 ಮಾರ್ಕ್ಸ್ ಇದರಲ್ಲಿ ಬರುತ್ತೆ. ಬನ್ನಿ ಹಾಗಾದರೆ. ಮತ್ತು ಇನ್ನೊಂದು ಏನಂದರೆ, ನಿಮ್ಮ ಒಂದು ಉತ್ತರ ಪತ್ರಿಕೆಯಲ್ಲಿ ಎಷ್ಟು ಬೇಕೋ ಅಷ್ಟೇ ಬರೆಯುವಂತಹ ಉತ್ತರಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಬನ್ನಿ ನೋಡಿ, ಫಸ್ಟ್ ಒನ್, ಒಂದು ಆರ್ಥಿಕತೆಯ ಕೊರತೆಯ ಸಂಪನ್ಮೂಲಗಳು ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿವೆ. ಯಾಕಂದರೆ 4 ಮಾರ್ಕ್ಸ್, 6 ಮಾರ್ಕ್ಸ್, 5 ಮಾರ್ಕ್ಸ್, 2, 1 ಎಲ್ಲವೂ ಕೂಡ ಕವರ್ ಮಾಡಿದ್ದಾನೆ. ಒಂದು ಆರ್ಥಿಕತೆಯು ಒಳಗೊಂಡಿರುವ ಕೇಂದ್ರೀಯ ಸಮಸ್ಯೆ ಯಾವಾಗಲೂ ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗೆ ಉತ್ಪಾದಿಸಬೇಕು, ಮೂರನ್ನು ಕೂಡ ಒಳಗೊಂಡಿರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಬಂದ್ಬಿಟ್ಟು, ತುಷ್ಟಿಗುಣವು ಏನನ್ನು ಹೊಂದಿರುತ್ತೆ ಅಂದರೆ ವ್ಯಕ್ತಿನಿಷ್ಠವನ್ನು ಹೊಂದಿರುತ್ತೆ. TVಯು ಸ್ಥಿರವಾಗಿದ್ದಾಗ MU ಯಾವಾಗಲೂ ಶೂನ್ಯವಾಗಿರುತ್ತೆ. ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು ಕೂಡ. ನೆಕ್ಸ್ಟ್ ಇಂಪಾರ್ಟೆಂಟು, ಸಾಮಾನ್ಯವಾಗಿ ಒಂದು ಔದಾಸೀನ್ಯ ವಕ್ರರೇಖೆಯ ಆಕಾರವು ಮೂಲಕ್ಕೆ ಪಿನ ಮಧ್ಯವಾಗಿರುತ್ತದೆ, ನೆನ್ಪಿಟ್ಕೊಳ್ಳಿ. ಬಜೆಟ್ ರೇಖೆಯ ಸಮೀಕರಣ ಇದು, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಬಂದ್ಬಿಟ್ಟು ಇದೊಂದು ಕೇಳ್ತಾರೆ, ಒಂದು ಸರಳ ರೇಖಾ ಬೇಡಿಕೆ ರೇಖೆಯ ಬೆಲೆ ಬೇಡಿಕೆ ಸ್ಥಿತಿ ಸ್ಥಾಪಕತ್ವದ ವಿವಿಧ ಬಿಂದುಗಳು ಈ ನಡುವೆ ಇರುತ್ತದೆ. ಇದು ಭಾಳ ಇಂಪಾರ್ಟೆಂಟ್ ಇದು. ನೆಕ್ಸ್ಟು, ಉತ್ಪಾದನಾ ಬಿಂಬಕದ ಸೂತ್ರ ಯಾವುದು ಅಂತ ಕೇಳ್ತಾರೆ. ಇದು Q is equal to F open bracket LK close bracket. Next important, ಒಂದು ಆದಾನದ ಪ್ರತಿ ಘಟಕದ ಬದಲಾವಣೆಗೆ ಉತ್ಪನ್ನದಲ್ಲಾಗುವ ಬದಲಾವಣೆಯನ್ನು ಈಗ ಎನ್ನುತ್ತೇವೆ ಸೀಮಾಂತ ಉತ್ಪನ್ನ. ನೆಕ್ಸ್ಟು, ಕಾಬ್ ಡಗ್ಲಾಸ್ ಉತ್ಪಾದನಾ ಬಿಂಬಕ ಯಾವುದು ಅಂದರೆ ಇದು. ನೆಕ್ಸ್ಟು, ಪೂರೈಕೆ ರೇಖೆಯ ಲಂಬಾಂತರವಾಗಿದ್ದಾಗ ಪೂರೈಕೆ ಸ್ಥಿತಿ ಸ್ಥಾಪಕತ್ವವು ಈ ಕೆಳಗಿನಂತಿರುತ್ತದೆ, S equal 0. Next important ಬಂದ್ಬಿಟ್ಟು ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಉದ್ಯಮ ಘಟಕಗಳ ಸಂಖ್ಯೆಯಲ್ಲಿನ ಹೆಚ್ಚಳದ ಪರಿಣಾಮವಾಗಿ ಪೂರೈಕೆ ಹೆಚ್ಚಾಗುತ್ತದೆ. ಆಗ ಪೂರೈಕೆ ರೇಖೆಯು ಬಲಕ್ಕೆ ಪಲ್ಲಟಗೊಳ್ಳುತ್ತದೆ. ಭಾಳ ಇಂಪಾರ್ಟೆಂಟ್ ಇದು ಕೂಡ. ನೆಕ್ಸ್ಟ್, ಸರ್ಕಾರವು ಸರಕು ಮತ್ತು ಸೇವೆ ಬೆಲೆಗೆ ಮೇಲ್ಮಿತಿಯನ್ನು ವಿಧಿಸುವುದನ್ನು ಬೆಲೆ ಮಿತಿ ಎಂದು ಕರಿತೇವೆ. ಇದು ಕೂಡ ತುಂಬ ಇಂಪಾರ್ಟೆಂಟ್ ಕ್ವಶನ್. ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನೇ ನಾನು ಇವಾಗ ಕೊಡ್ತಾ ಇರೋದು ನಿಮಗೆ. ನೆಕ್ಸ್ಟು, ಮಹಾ ಆರ್ಥಿಕ ಕುಸಿತ ಯಾವ ವರ್ಷ? 1929ರಲ್ಲಿ ಮಹಾ ಆರ್ಥಿಕ ಕುಸಿತ ಆಗುತ್ತೆ. ನೆಕ್ಸ್ಟು, ರಾಷ್ಟ್ರೀಯ ವರಮಾನದ ಅಧ್ಯಯನವು ಇದಕ್ಕೆ ಸಂಬಂಧಿಸಿದೆ. ಯಾವುದು? ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧವಾಗಿದೆ. Next, NNP is equal to GNP ಸವಕಳಿಕೆ ತುಂಬ ಇಂಪಾರ್ಟೆಂಟ್ ಇದು. NNP is equal to GNP minus ಸವಕಳಿ ಅಂತ ನಾವು ಹೇಳ್ಬೋದು. ನೆಕ್ಸ್ಟು, ಪ್ರಸಕ್ತ ಚಾಲ್ತಿ ಒಂದು ಬೆಲೆಗಳಲ್ಲಿನ GDPಯ ಮೌಲ್ಯವು ನಾಮಮಾತ್ರ GDP ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ, ನಾಮಮಾತ್ರ GDP ಆಗಿರುತ್ತೆ. ನೈಜ GDPಯನ್ನು ಲೆಕ್ಕಾಚಾರ ಮಾಡಲು ಬಳಸಲಾಗುವ ವರ್ಷ ಆಧಾರ ವರ್ಷ, ಇದು ಕೂಡ ಬಹಳ ಇಂಪಾರ್ಟೆಂಟ್. ನೆಕ್ಸ್ಟು, ಹಣದ ಪ್ರಮುಖ ಕಾರ್ಯ ಯಾವುದು ಅಂದರೆ ವಿನಿಮಯ ಮಾಧ್ಯಮ ಅಂತ ನಾವು ಹೇಳಬೇಕಾಗುತ್ತೆ. RBI ಸ್ಥಾಪನೆಯಾದ ವರ್ಷ ಯಾವುದು ಅಂದರೆ 1935ರಲ್ಲಿ ಸ್ಥಾಪನೆ ಆಯಿತು. ನೆಕ್ಸ್ಟು, ಆರ್ಥಿಕತೆಯಲ್ಲಿನ ಒಂದು ಈ ಬ್ಯಾಂಕುಗಳು ಹಣ ನಿರ್ಮಾಣ ಪದ್ಧತಿಯ ಭಾಗವಾಗಿವೆ, ವಾಣಿಜ್ಯ ಬ್ಯಾಂಕುಗಳು. ಮತ್ತು ಭದ್ರತೆಗಳಿಗೆ ಪ್ರತಿಯಾಗಿ RBI ವಾಣಿಜ್ಯ ಬ್ಯಾಂಕುಗಳಿಗೆ ನೀಡುವ ಸಾಲದ ಮೇಲಿನ ದರವನ್ನು ಈಗೆನ್ನುತ್ತೇವೆ, ರೆಪೋ ದರ ಎಂದು ನಾವು ಕರಿತೇವೆ. ನೆಕ್ಸ್ಟು ಬಹಳ ಇಂಪಾರ್ಟೆಂಟ್ ಇದು, ಕನ್ಫ್ಯೂಸ್ ಮಾಡ್ಕೊಳ್ಬಾರ್ದು. ಸಮಗ್ರ ಹಣಕಾಸಿನ ಸಂಪನ್ಮೂಲನ ಹೀಗೆ ಕರೀತಾರೆ, M3 ಅಂತ ಕರಿತೇವೆ, ನೆನ್ಪಿಟ್ಕೊಳ್ಳಿ. ಇನ್ನೊಂದು M1 ಮತ್ತು M2 ಯಾವಾಗಲೂ ಸಂಕುಚಿತ ಹಣ ಅಂತ ಹೇಳಿದರೆ, M3 ಮತ್ತು M4 ಅದು ವಿಶಾಲ ಹಣ ಅಂತ ನಾವು ಹೇಳ್ತೇವೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಸರಿಯಾದ ಉತ್ತರ MPCಯ ಮೌಲ್ಯ ಇವುಗಳ ನಡುವೆ ಇರುತ್ತದೆ, 0 ಮತ್ತು 1ರ ನಡುವೆ ಇರುತ್ತದೆ. ಇದು ಕೂಡ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಬಂದ್ಬಿಟ್ಟು ವ್ಯಕ್ತಿಗಳು ಮತ್ತು ಉದ್ಯಮ ಘಟಕಗಳ ಮೇಲೆ ವಿಧಿಸುವ ತೆರಿಗೆಗಳು ನೇರ ತೆರಿಗೆಗಳಾಗಿರುತ್ತದೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಇಂಪಾರ್ಟೆಂಟ್, ಕೆಳಗಿನ ಯಾವುದು ಕಾಗದ ತೆರಿಗೆ ಉದಾಹರಣೆಯಾಗಿದೆ ಅಂದರೆ ಸಂಪತ್ತಿನ ತೆರಿಗೆ ಅಂತ ಹೇಳ್ಬೋದು. ಕಾಗದದ ತೆರಿಗೆಗೆ ಉದಾಹರಣೆ ಸಂಪತ್ತಿನ ತೆರಿಗೆ ಆಗಿರುತ್ತೆ, ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟ್, ಮುಂಗಡ ಪತ್ರದ ಕೊರತೆಗಳನ್ನು ತುಂಬಲು ಸರ್ಕಾರ ಬಹುತೇಕವಾಗಿ ಇದರ ಮೇಲೆ ಅವಲಂಬಿತವಾಗಿದೆ, ಸಾಲಗಳು. ನೆಕ್ಸ್ಟು, ಒಂದು ದೇಶದ ಕರೆನ್ಸಿಯ ಬೆಲೆಯನ್ನು ವಿದೇಶಿ ಕರೆನ್ಸಿಯ ರೂಪದಲ್ಲಿ ಹೀಗೆಂದು ಕರೆಯಲಾಗ್ತದೆ, ವಿದೇಶಿ ವಿನಿಮಯ ದರ ಅಂತ ನಾವು ಹೇಳ್ಬೋದು. ನೆಕ್ಸ್ಟು, ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ. ಇಲ್ಲಿ ಸಂಪನ್ಮೂಲಗಳ ಕೊರತೆಯು ಆಯ್ಕೆಯ ಸಮಸ್ಯೆಯನ್ನು ಹುಟ್ಟುಹಾಕುತ್ತದೆ. ಕೇಂದ್ರೀಯ ಯೋಜಿತ ಆರ್ಥಿಕತೆಯಲ್ಲಿ ಎಲ್ಲ ಪ್ರಮುಖ ನಿರ್ಧಾರಗಳನ್ನು ಸರ್ಕಾರ ತೆಗೆದುಕೊಳ್ಳುತ್ತದೆ. ಮಾರುಕಟ್ಟೆ ಎಂಬುದು ಆರ್ಥಿಕ ಪ್ರತಿನಿಧಿಗಳು. ವಾಸ್ತವವಾಗಿ ಎಲ್ಲ ಆರ್ಥಿಕತೆಗಳು ಮಿಶ್ರ ಆರ್ಥಿಕತೆಗಳಾಗಿವೆ. ಬಯಕೆಗಳನ್ನು ತೃಪ್ತಿಪಡಿಸುವ ಸರಕಿನ ಸಾಮರ್ಥ್ಯ ತುಷ್ಟಿಗುಣ. ಎರಡು ಔದಾಸೀನ ವಕ್ರರೇಖೆಗಳು ಎಂದಿಗೂ ಪರಸ್ಪರ ಛೇದಿಸುವುದಿಲ್ಲ. ನೆಕ್ಸ್ಟ್, ಸರಕೊಂದರ ಬೇಡಿಕೆಯ ಅದರ ಬೆಲೆಯೊಂದಿಗೆ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತದೆ. ಇದೊಂದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್, ಒಂದೇ ಗರಿಷ್ಠ ಮಟ್ಟದ ಉತ್ಪಾದನೆ ಎರಡು ಇದೇನು ತೊಂದರೆ ಇಲ್ಲ. ನೆಕ್ಸ್ಟ್ ಇಲ್ಲಿ ಬೆಲೆ ಪಡೆಯುವ ವರ್ತನೆಯ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಒಂದು ಭಿನ್ನ ಗುಣಲಕ್ಷಣವಾಗಿರುತ್ತೆ, ನೆನ್ಪಿಟ್ಕೊಳ್ಳಿ ಇದೊಂದು. ನೆಕ್ಸ್ಟ್, ಪರಿಪೂರ್ಣ ಪೈಪೋಟಿಯಲ್ಲಿ ಮಾರುಕಟ್ಟೆಯಲ್ಲಿ ಕಾಣದ ಕೈ ಕಾರ್ಯಾಚರಣೆಯಲ್ಲಿ ಇರುತ್ತದೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ ಇದು, ಶ್ರಮದ ಮಾರುಕಟ್ಟೆಯಲ್ಲಿ ಕುಟುಂಬಗಳ ಶ್ರಮದ ಪೂರೈಕೆದಾಗಿರುತ್ತದೆ. ನೆಕ್ಸ್ಟು ಇಲ್ಲಿ ಸಮಗ್ರ ಅರ್ಥಶಾಸ್ತ್ರ ಇಡೀ ಆರ್ಥಿಕತೆಯ ಸ್ಥಿತಿಗತಿಗಳನ್ನು ನಿಭಾಯಿಸಲು ಪ್ರಯತ್ನ ಮಾಡುತ್ತದೆ. ನೆಕ್ಸ್ಟ್, ಸಮಗ್ರ ಅರ್ಥ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿನ ತನ್ನ ಆಳವಾದ ಬೇರುಗಳನ್ನು ಹೊಂದಿದೆ, ನೆನ್ಪಿಟ್ಕೊಳ್ಳಿ.
ನೆಕ್ಸ್ಟು ದಾಸ್ತಾನುಗಳನ್ನು ನಿರ್ದಿಷ್ಟ ಕಾಲಘಟ್ಟದಲ್ಲಿ ವ್ಯಾಖ್ಯಾನಿಸಲಾಗ್ತದೆ. ತಪಶೀಲು ಪಟ್ಟಿ ಎಂಬುದು ದಾಸ್ತಾನಿನ ಚಲಕವಾಗಿದೆ. ನೆಕ್ಸ್ಟು ಮೌಲ್ಯವರ್ಧಿತ ವಿಧಾನ ಉತ್ಪನ್ನ ವಿಧಾನದ ಮೌಲ್ಯವಾಗಿದೆ. ನೆಕ್ಸ್ಟು ಭಾರತದಲ್ಲಿ ಕರೆನ್ಸಿಯನ್ನು ಚಲಾವಣೆಗೆ ತರುವ ಒಂದು ಏಕೈಕ ಮಾತ್ರ ಸಂಸ್ಥೆ ಅದು RBI ಅಂತ ಹೇಳ್ಬೋದು. ಭಾರತದಲ್ಲಿ ನಾಣ್ಯಗಳನ್ನು ಭಾರತ ಸರ್ಕಾರ ಚಲಾವಣೆಗೆ ತರ್ತದೆ. ನೆಕ್ಸ್ಟು ಆಧುನಿಕ ಆರ್ಥಿಕತೆಯಲ್ಲಿ ಹಣವು ನಗದು ಮತ್ತು ಬ್ಯಾಂಕ್ಗಳ ಠೇವಣಿಗಳನ್ನು ಒಳಗೊಂಡಿದೆ. M1 ಮತ್ತು M2ಗಳನ್ನು ಸಂಕುಚಿತ ಹಣ ಎಂದು ಕರೆಯುತ್ತೇವೆ. CY ಆದಾಯದ ಮೇಲಿನ ಅನುಭೋಗದ ಅವಲಂಬನೆಯನ್ನು ತೋರಿಸ್ತದೆ. ನೆನ್ಪಿಟ್ಕೊಳ್ಳಿ, ಭಾಳ ಇಂಪಾರ್ಟೆಂಟ್ ಪ್ರಶ್ನೆಗಳು, ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ, ಓಕೆನಾ? ನೆಕ್ಸ್ಟು ಕಂದಾಯ ಕೊರತೆ ಇಸ್ಕೊಂಡು ಕಂದಾಯ ವೆಚ್ಚ ಮೈನಸ್ ಕಂದಾಯ ಸ್ವೀಕೃತಿ ಅಂತ ನಾವು ಹೇಳ್ಬೋದು. ನೆಕ್ಸ್ಟು ಸರಕು ಮತ್ತು ಸೇವೆಗಳು ವರ್ಗಾವಣಾ ಪಾವತಿಗಳ ವ್ಯಾಪಾರದ ದಾಖಲೆಯ ಚಾಲ್ತಿ ಖಾತೆ ಅಂತ ಹೇಳ್ಬೋದು. ನೆಕ್ಸ್ಟು ಇಷ್ಟು ಇಂಪಾರ್ಟೆಂಟ್ ಇವು. ನೆಕ್ಸ್ಟ್ ಲಾಸ್ಟ್ ಒನ್ ತುಂಬ ಇಂಪಾರ್ಟೆಂಟ್ ಇದು. ದೇಶೀಯ ಕರೆನ್ಸಿ ರೂಪದಲ್ಲಿ ವಿದೇಶಿ ಕರೆನ್ಸಿಯ ಬೆಲೆ ಹೆಚ್ಚಾಗುವುದನ್ನು ದೇಶೀಯ ಕರೆನ್ಸಿಯ ಕುಗ್ಗುವಿಕೆ ಎಂದು ಕರೀತೇವೆ. ಹೊಸ ಒಂದು ಹೆಚ್ಚುವರಿ ಹೊಸ ಪ್ರಶ್ನೆಗಳು ಬೇಡ, ಏನು ತೊಂದರೆ ಇಲ್ಲ. ಹೊಂದಿಸಿ ಬರೆಯಿರಿ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕೊಡ್ತಾ ಇದ್ದೇನೆ. ಮಾರುಕಟ್ಟೆ ಅರ್ಥವ್ಯವಸ್ಥೆ ಖಾಸಗಿ ಒಡೆತನ ಆಗಿರುತ್ತೆ. ಶಿಕ್ಷಕರ ಸೇವೆ ಕೌಶಲ್ಯ, ಕೇಂದ್ರೀಯ ಆಯೋಜಿತ ಆರ್ಥಿಕತೆ ಸರ್ಕಾರ, ವಾಸ್ತವಿಕ ಅರ್ಥಶಾಸ್ತ್ರ ಕಾರ್ಯತಂತ್ರಗಳ ಕಾರ್ಯಾಚರಣೆ ನಿರ್ವಹಣೆ, ಮಾದರಿ ಅರ್ಥಶಾಸ್ತ್ರ ಕಾರ್ಯತಂತ್ರಗಳ ಮೌಲ್ಯಮಾಪನ, ಬೇಡಿಕೆ ರೇಖೆ ಕೆಳಮುಖ ಇಳಿಜಾರು, ಸರಳ ಬೇಡಿಕೆ ರೇಖೆ. ಓಕೆ, ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್, ಸರಿಯಾಗಿ ಓದ್ಕೊಳ್ಳಿ. ನೆಕ್ಸ್ಟ್ CRS ಇವೆಲ್ಲವೂ ಕೂಡ ಸರಿಯಾಗಿ ನೀವು ಕರೆಕ್ಟಾಗಿ ಓದ್ಕೊಳ್ಳೇಬೇಕಾಗತ್ತೆ, ಓಕೆನಾ? ಇವು ಬಂದೇ ಬರ್ತವೆ, ಯಾವುದೇ ಕಾರಣಕ್ಕೂ ಇವು ಮಿಸ್ ಆಗೋದಿಲ್ಲ. ಇವೆಲ್ಲ ಹೊಂದಿಸಿ ಬರೆಯೋರನ್ನು ಕರೆಕ್ಟಾಗಿ ನೀವು ನೆನ್ಪಿಟ್ಕೊಳ್ಳಿ. ಇವು ಕೂಡ ತುಂಬ ಇಂಪಾರ್ಟೆಂಟ್, ಇವು ಮಾತ್ರ ಭಾಳ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ, ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ಒಂದು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಆಯ್ಕೆಯ ಸಮಸ್ಯೆ ಏಕೆ ಉದ್ಭವಿಸುತ್ತದೆ? ಸಂಪನ್ಮೂಲಗಳ ಕೊರತೆಯಲ್ಲಿದ್ದು ಸ್ಪರ್ಧಾತ್ಮಕ ಉಪಯೋಗಗಳನ್ನು ಹೊಂದಿರುವುದರಿಂದ ಆಯ್ಕೆ ಸಮಸ್ಯೆ ಉದ್ಭವಿಸುತ್ತದೆ. ಮಾರುಕಟ್ಟೆ ಆರ್ಥಿಕತೆಗೆ ಒಂದು ಉದಾಹರಣೆ ನೀಡಿ ಅಂದರೆ ಅಮೆರಿಕ ಸಂಸ್ಥಾನ. ಇವೆಲ್ಲವೂ ಕೂಡ ಒಂದು ಅಂಕದ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್, ಓಕೆನಾ? ಇಲ್ಲಿ ಇದಕ್ಕಿಂತ ಎಲ್ಲವಕ್ಕಿಂತ ಇಂಪಾರ್ಟೆಂಟ್ ಹೇಳ್ತಾ ಹೋಗ್ತಾನೆ. MRS ಅನ್ನು ವಿಸ್ತರಿಸಿ, ಇದೊಂದು ಸೀಮಾಂತ ಬದಲಿಕೆ ದಾರಿ, ಇದೊಂದು ಓದ್ಕೊಳ್ಳಿ. ಬೇಡಿಕೆ ಎಂದರೇನು, ಇದೊಂದು ತುಂಬ ಇಂಪಾರ್ಟೆಂಟ್. ಬೇಡಿಕೆ ಬಿಂಬಕದ ಅರ್ಥ ನೀಡಿ, ಇದೊಂದು ಇಂಪಾರ್ಟೆಂಟ್. ನೆಕ್ಸ್ಟು ಒಟ್ಟು ಸ್ಥಿರ ವೆಚ್ಚ ಎಂದರೇನು, ಇದೊಂದು ತುಂಬ ಇಂಪಾರ್ಟೆಂಟ್, ಓದ್ಕೊಳ್ಳಿ. ಸರಾಸರಿ ಬದಲಾಗುವ ವೆಚ್ಚದ ಸೂತ್ರ ಬರೀರಿ, ಇದನ್ನು ಕೇಳಿ ಕೇಳ್ತಾರೆ. ನೆಕ್ಸ್ಟ್ ಸರಾಸರಿ ಆದಾಯವನ್ನು ಲೆಕ್ಕಾಚಾರ ಮಾಡೋ ಸೂತ್ರವನ್ನು ಇದನ್ನಾದರೂ ಕೇಳ್ತಾರೆ ಎರಡರಲ್ಲಿ. ನೆಕ್ಸ್ಟು ಪೂರೈಕೆ ಎಂದರೇನು, ಇದೊಂದು ಓದ್ಕೊಳ್ಳಿ. ಸಾಮಾನ್ಯ ಲಾಭ ಎಂದರೇನು, ಇದೊಂದು ತೊಂದರೆ ಇಲ್ಲ. ನೆಕ್ಸ್ಟ್ ಬೆಲೆ ಮಿತಿಗೆ ಒಂದು ಉದಾಹರಣೆ ನೀಡಿ, ಇದು ತುಂಬ ಇಂಪಾರ್ಟೆಂಟ್, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟು ಆರ್ಥಿಕ ಏಜೆಂಟ್ಗಳೆಂದರೆ ಯಾರು, ಇದೊಂದು ಕೂಡ. ಆಡಮ್ ಸ್ಮಿತ್ ರವರ ಪ್ರಸಿದ್ಧ ಕೃತಿಯನ್ನು ಹೆಸರಿಸಿ ಅಂತ ಕೇಳ್ತಾರೆ. ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಮತ್ತು ಕಾರಣಗಳ ಒಂದು ಪರಿಶೀಲನೆ 1776 ಅಂತ ಹೇಳ್ಬೋದು. ನೆಕ್ಸ್ಟ್ ರಫ್ತುಗಳ ಅರ್ಥ ನೀಡಿ, ಇದೊಂದು. ಸವಕಳಿ ಎಂದರೇನು, ಇದೊಂದು ಕೇಳ್ತಾರೆ. ಬಂಡವಾಳ ಸರಕಿನ ಸವಕಲು, ಹರಕಲಿಕಿನ ಬತ್ತಿಯನ್ನು ಸವಕಳಿ ಎನ್ನುತ್ತಾರೆ ಬಂಡವಾಳ ಸರಕಿನ. ನೆಕ್ಸ್ಟು ಇನ್ನೊಂದು ತಪಶೀಲು ಪಟ್ಟಿ ಅರ್ಥ ತಿಳಿಸಿ, ಒಟ್ಟು ದೇಶಿ ಉತ್ಪನ್ನದ ಅರ್ಥ ತಿಳಿಸಿ, GDP MP ಅನ್ನು ವಿಸ್ತರಿಸಿ, ಭಾಳ ಇಂಪಾರ್ಟೆಂಟ್ ಇವುಗಳಲ್ಲಿ. ಓಕೆ, ನೆಕ್ಸ್ಟ್ GDP ಅನ್ನು ಪ್ರಸರಣಕ್ಕೆ ಎಂದರೇನು, ಇದೊಂದು ಕೇಳ್ತಾರೆ.
CPI ಅನ್ನು ವಿಸ್ತರಿಸಿ ಅಂತ ಕೇಳ್ತಾರೆ, ಗ್ರಾಹಕ ಬೆಲೆ ಸೂಚ್ಯಂಕ CPI. Okay, digital ವ್ಯವಹಾರಗಳಿಗೆ ಯಾವುದಾದ್ರು ಒಂದು ಉದಾಹರಣೆ ನೀಡಿ. ವಿದ್ಯುನ್ಮಾನ ಹಣ ವರ್ಗಾವಣೆ, ಇ ವ್ಯಾಲೆಟ್ ಇತ್ಯಾದಿ ಇವು. ಬ್ಯಾಂಕ್ ದರ ಎಂದರೇನು? ಭಾರತ ಹಣಕಾಸು ಪ್ರಾಧಿಕಾರವಾಗಿ ಕಾರ್ಯನಿರ್ವಹಿಸುವ ಬ್ಯಾಂಕ್ ಯಾವುದು? ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ಫಿಯಟ್ ಹಣದ ಅರ್ಥ, ವಾಯ್ದೆ ಠೇವಣಿ, ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ನೆನಪಿಡಿ, ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಹೇಳಿದಂಥ ಕ್ವಶನ್ಸ್ಗಳನ್ನು ಕರೆಕ್ಟಾಗಿ ನೀವು ಸ್ಟಡಿ ಮಾಡಿ, ಓಕೆನಾ? ನೆಕ್ಸ್ಟ್ ಪುರೋಗಾಮಿ ತೆರಿಗೆ ಅರ್ಥ ನೀಡಿ, ಇದೊಂದು ಇಂಪಾರ್ಟೆಂಟ್ ಕ್ವಶನ್ ಬರುತ್ತೆ. ನೆಕ್ಸ್ಟ್ FRBMA ಅನ್ನು ವಿಸ್ತರಿಸಿ ಇದೊಂದು, GST ವಿಸ್ತರಿಸಿ ಇದೊಂದು, ಸರಕು ಮತ್ತು ಸೇವಾ ತೆರಿಗೆ ಅಂತ ಹೇಳ್ತೇವೆ ನಾವು. ಓಕೆ, ಎಷ್ಟು ಪ್ರಶ್ನೆಗಳನ್ನು ಓದ್ಕೊಳ್ಳಿ ಸಾಕು. ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಬಂದ್ಬಿಟ್ಟು ಆ 2 ಮಾರ್ಕ್ಸ್ 2 ಅಂಕದ ಪ್ರಶ್ನೆಗಳು ಇವು. 2 ಅಂಕದ ಪ್ರಶ್ನೆಗಳಿದು ತುಂಬ ಇಂಪಾರ್ಟೆಂಟು, ಎಲ್ಲಕ್ಕಿಂತ ಇಂಪಾರ್ಟೆಂಟ್. ವಾಸ್ತವಿಕ ಅರ್ಥಶಾಸ್ತ್ರ, ಮಾದರಿ ಅರ್ಥಶಾಸ್ತ್ರ ನಡುವಿನ ವ್ಯತ್ಯಾಸ ತಿಳಿಸಿ, ಇದೊಂದು ಓದ್ಕೊಳ್ಳಿ. ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ನಡುವಿನ ವ್ಯತ್ಯಾಸ ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಏಕತಾನಾತ್ಮಕ ಒಲವು, ಇದೇನು ಬೇಡ. ಬಜೆಟ್ ರೇಖೆ ಮತ್ತು ಬಜೆಟ್ ಗಣದಲ್ಲಿನ ವ್ಯತ್ಯಾಸಗಳು, ಇದನ್ನು ಕೂಡ ಕೇಳ್ತಾರೆ. ಯಾಕಂದರೆ ರೇಖೆಗಳನ್ನು ಕೇಳಲಿಲ್ಲ ಅಂದರೆ 4 ಅಂಕಕ್ಕೆ 6 ಅಂಕಕ್ಕೆ ಕೇಳಲಿಲ್ಲ ಅಂದರೆ ಇದನ್ನಾದರೂ ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಬೇಡಿಕೆ ನಿಯಮವನ್ನು ತಿಳಿಸಿ, ಇದೊಂದು. ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತೆ ಅಂದರೆ ಏನೆಂದು ಅರ್ಥೈಸಿರಿ, ಅದರ ಸೂತ್ರ ಬರೀರಿ, ಇದು ಬಹಳ ಇಂಪಾರ್ಟೆಂಟ್. ಓಕೆ, 2 ಅಂಕದ ಪ್ರಶ್ನೆಗಳಿದು. ನೆಕ್ಸ್ಟ್ ದೀರ್ಘಾವಧಿ ವೆಚ್ಚಗಳು ಯಾವುವು, ಇದನ್ನು ಕೇಳ್ತಾರೆ. ಅಲ್ಪಾವಧಿ ವೆಚ್ಚಗಳು ಯಾವುದು, ಇವು ಎರಡರಲ್ಲಿ ಒಂದು ಫಿಕ್ಸ್ ಬರುವಂಥ ಪ್ರಶ್ನೆ ಇದು. ಎರಡು ಕರೆಕ್ಟಾಗಿ ಕಡ್ಡಾಯವಾಗಿ ಓದ್ಕೊಳ್ಳಿ. ಆಲ್ರೆಡಿ ಉತ್ತರಗಳು ನಿಮ್ಮೊಂದಿಗೆ ಇದ್ದಾವೆ. ಓಕೆ, ನೆಕ್ಸ್ಟು ಬಂದ್ಬಿಟ್ಟು ಇಲ್ಲಿ ಇದೊಂದು ಕೇಳುವಂತಹ ಸಿಚುವೇಶನ್ ಇದೆ. ಒಂದು ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ನಿರ್ಧರಿಸುವ ಅಂಶಗಳು ತಂತ್ರಜ್ಞಾನದ ಪ್ರಗತಿ, ಆದಾಯದ. ನೆಕ್ಸ್ಟ್ ಇನ್ನೊಂದು ಇಬ್ಬರು ಉತ್ಪಾದನಾ ಪೂರೈಕೆ ರೇಖೆಗಳು, ಇದು ಮೋಸ್ಟ್ ಇಂಪಾರ್ಟೆಂಟ್ ಬಂದೇ ಬರ್ತದೆ, ನೆನ್ಪಿಟ್ಕೊಳ್ಳಿ. ಸರಿಯಾಗಿ ಸೂತ್ರ ಪ್ರಕಾರ ಲೆಕ್ಕ ಮಾಡೋದನ್ನು ಕಲಿಬೇಕಾಗುತ್ತೆ. 4 ಉತ್ಪಾದನಾಂಗಗಳು ಯಾವುವು, ಇದು ಅಂತೂ ಫಿಕ್ಸ್ ಬರುವಂಥ ಪ್ರಶ್ನೆ ಇದು, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟು ಅನುಭೋಗಿ ಸರಕುಗಳು ಮತ್ತು ಬಂಡವಾಳ ಸರಕುಗಳು, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ GDP ರಾಷ್ಟ್ರೀಯ ವರಮಾಪನದ 3 ವಿಧಾನಗಳನ್ನು ತಿಳಿಸಿ, ಇದೊಂದು ಓದ್ಕೊಳ್ಳಿ. Next GDP MP, GDP at MP ಮತ್ತು GDP at FCಯ ಸಮೀಕರಣವನ್ನು ಬರೆಯಿರಿ, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ನಾಮಮಾತ್ರ ಮತ್ತು ನೈಜ GDPಗಳ ವ್ಯತ್ಯಾಸವನ್ನು ಬರೆಯಿರಿ, ಇದೊಂದು. ನೆಕ್ಸ್ಟ್ ನೈಜ GDP 300, ನಾಮಮಾತ್ರ GDP 330 ಆದರೆ GDP ಹಣಪರಿಸನ ಲೆಕ್ಕ ಮಾಡಿ, ಇದೊಂದು ಕರೆಕ್ಟಾಗಿ ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ಓಕೆ, ಇದೊಂದು ಫಿಕ್ಸ್ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು FCಯ ಮೌಲ್ಯವು 0.75, ಇದೊಂದು ಸ್ಟಡಿ ಮಾಡ್ಕೊಳ್ಳಿ. ಓಕೆನಾ, 2 ಅಂಕಕ್ಕೆ ಸಂಬಂಧಪಡುವಂಥ ಪ್ರಶ್ನೆಗಳು ಇವು. ನೆಕ್ಸ್ಟ್ ಇದೊಂದು MPC ಮೌಲ್ಯವನ್ನು ಗುರುತಿಸಿ. ಇಷ್ಟು 2 ಅಂಕದ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಇವು. ಓಕೆ, ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡದೆ ಚೆನ್ನಾಗಿ ಸ್ಟಡಿ ಮಾಡ್ಕೊಳ್ಳಿ.
ವಾಣಿಜ್ಯ ಬ್ಯಾಂಕುಗಳ ಕಾರ್ಯಗಳನ್ನು ಹೆಸರಿಸಿ ಅಂತ ಕೇಳ್ತಾರೆ, 2 ಅಂಕಕ್ಕೆ ಕೇಳ್ತಾರೆ, ಇದೊಂದು ಓದ್ಕೊಳ್ಳಿ. ತಪಶೀಲು ಪಟ್ಟಿಯ ಹೂಡಿಕೆ ಎಂದರೇನು, ಅದರ ಧನಾತ್ಮಕ ಋಣಾತ್ಮಕವಾಗಿರುತ್ತದೆ, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟು 5 ಅಂಕದ್ದು ಕಾರ್ಯಭಾರ ಮತ್ತು ನಿಯೋಜನೆ ಆಧಾರಿತ ಈ ಪ್ರಶ್ನೆ ಮಾತ್ರ ಹೈಲೈಟ್ ಪ್ರಶ್ನೆ ಇದು. ಇದು ಫಿಕ್ಸ್ ಬರುವಂತಹ ಪ್ರಶ್ನೆ, ಇದನ್ನು ಓದ್ಕೊಳ್ಳಿ. ಆನ್ಸರ್ಸ್ ಕೂಡ ಇಲ್ಲೇ ಇದೆ, ಇದು ಕೂಡ ಆನ್ಸರ್ ಕೊಟ್ಬಿಟ್ಟಿದ್ದೇನೆ. ಎಲ್ಲವೂ ಕೂಡ ಚೆನ್ನಾಗಿ ಸ್ಟಡಿ ಮಾಡ್ಕೊಳ್ಳೋದು ಇಂಪಾರ್ಟೆಂಟು. ಇದು ಕೂಡ ತುಂಬ ಇಂಪಾರ್ಟೆಂಟ್. ಇದು ಕೂಡ ಕಾರ್ಯಭಾರ ಭಾಳ ಇಂಪಾರ್ಟೆಂಟು, ಭಾಳ ಈಸಿ ಇದೆ. ಬರೀ ಡೈಗ್ರಾಮ್ ತೆಗೆದ್ರೆ ಸಾಕು ನೀವು. ಇಷ್ಟು QD ಮತ್ತು QS ಇಷ್ಟು ಮಾಡ್ಕೊಳ್ಳಿ. ನೆಕ್ಸ್ಟು ಕೆಳಗಿನ ಕೋಷ್ಟಕ ಕಾಣದ ಮೌಲ್ಯಗಳನ್ನು ಕಂಡುಹಿಡಿಯಿರಿ, ಇದು ಕೂಡ ತುಂಬ ಇಂಪಾರ್ಟೆಂಟ್. 5 ಅಂಕದ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳಿವು. ನೆಕ್ಸ್ಟ್ 4 ಅಂಕದ ಪ್ರಶ್ನೆಗಳು ಇವು, 4 ಅಂಕದ ಪ್ರಶ್ನೆಗಳಿದೆ, ಓಕೆನಾ? ಇವು ಇಷ್ಟೇ 4 ಅಂಕದ ಪ್ರಶ್ನೆಗಳು, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟು ಕೇಂದ್ರೀಯ ಯೋಜಿತ ಆರ್ಥಿಕ ಕುರಿತು, ಮಾರುಕಟ್ಟೆ ಅರ್ಥವ್ಯವಸ್ಥೆ ಇದು ಬೇಡ. ಸಮಗ್ರ ಅರ್ಥಶಾಸ್ತ್ರ ಮತ್ತು ಸೂಕ್ಷ್ಮ ಅರ್ಥಶಾಸ್ತ್ರ ನಡುವಿನ ವ್ಯತ್ಯಾಸ 4 ಅಂಕಕ್ಕೆ ಕೇಳ್ತಾರೆ, ಓಕೆನಾ? ನೆಕ್ಸ್ಟ್ ಬಂಡವಾಳಶಾಹಿ ಇದೇನು ಬೇಡ, ಏನು ತೊಂದರೆ ಇಲ್ಲ. ಇಷ್ಟು ಪ್ರಶ್ನೆಗಳನ್ನು ಓದ್ಕೊಳ್ಳಿ. 6 ಅಂಕಕ್ಕೆ ಯಾವುದಪ್ಪ ಅಂದರೆ ಇಳಿಮುಖ ಸೀಮಾಂತ ತುಷ್ಟಿಗುಣ ಒಂದು ಓದ್ಕೊಳ್ಳಿ. ನೆಕ್ಸ್ಟು ಇನ್ನೊಂದು ಇಳಿಮುಖ ಸೀಮಾಂತ ತುಷ್ಟಿಗುಣ, ಇನ್ನೊಂದು ಸಂದಾಯ ಬಾಕಿ ಚಾಲ್ತಿ ಖಾತೆ ಮತ್ತು ಬಂಡವಾಳ ಖಾತೆ ಚಾಲ್ತಿ ಖಾತೆ ಒಂದೆರಡು ಓದ್ಕೊಳ್ಳಿ. ಜೊತೆಗೆ ಇನ್ನೂ ಮೋಸ್ಟ್ ಇಂಪಾರ್ಟೆಂಟ್ ಯಾವುದಪ್ಪ ಅಂದ್ರೆ ಆರ್ಥಿಕತೆಯ ಅನನ್ಯತೆಗಳು, ಅದೊಂದು ಓದ್ಕೊಳ್ಳಿ. ಇವು ಇಂಪಾರ್ಟೆಂಟ್, ಇವು ಬಂದೇ ಬರುವಂತಹ ಪ್ರಶ್ನೆಗಳು, 6 ಅಂಕದ ಪ್ರಶ್ನೆಗಳು ಇವು. ನೆಕ್ಸ್ಟು ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳನ್ನು ಇದೊಂದು ಓದ್ಕೊಳ್ಳಿ. ಇಷ್ಟು ನೀವು ಕವರ್ ಮಾಡ್ಕೊಳ್ಳಿ ಸಾಕು. ಆರಾಮಾಗಿ ನೀವು ಏನು ಮಾಡ್ಬೋದು, ಈಸಿಯಾಗಿ ಆರಾಮಾಗಿ 50 ಮಾರ್ಕ್ಸ್ ತೊಗೊಳ್ಬೋದು. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.